ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ನಿಮ್ಮ ಶಾಲೆಗಳಲ್ಲಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ, ಸರಣಿ ಪರೀಕ್ಷೆಗಳು ಪ್ರಾರಂಭವಾಗಿವೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಇದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಆಗಿರ್ತವೆ. ಎಷ್ಟೋ ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ಸಲ್ಲಿ ರಿಪೀಟ್ ಆಗಿರ್ತವೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ಸನ್ನು, ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸೊ ಫಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆಯ್ದು ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, 3x³ minus 5x² minus 11x minus 3 ಬಹುಪದೋಕ್ತಿಯ degree. So ಇದರಲ್ಲಿ ಹೈಯೆಸ್ಟ್ ಡಿಗ್ರಿ ಯಾವುದು? 3 ಇದೆ. ಹಾಗಾಗಿ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ option C 3 is the right answer. ಎರಡನೇ ಪ್ರಶ್ನೆ, 2x plus 3y minus 9 is equal to 0, 4x plus ky minus 18 is equal to 0. ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಅಪರಿಮಿತ ಪರಿಹಾರ ಅಂತ ಹೇಳಿದ್ರೆ ಮಕ್ಕಳ, a1 by a2 equal to b1 by b2 equal to c1 by c2 ಆಗಿರ್ತದೆ. ಸೊ ಹಾಗಾಗಿ ನೀವಿಲ್ಲಿ 3 y divided by 3 divided by k is equals to 1 by 2 ಅಂತ ನೀವು ತೆಗೆದುಕೊಂಡ್ರೆ ಸೊ ಈಸಿಯಾಗಿ ನೀವು ಇದನ್ನ ಕಂಡುಹಿಡಿಬೋದಾಗುತ್ತೆ. ಸೊ ಹಾಗಾಗಿ k is equals to 6 ಆಗುತ್ತೆ. ಹಾಗಾಗಿ option B is the right answer. Next third question, P of 4, 3 ಬಿಂದುವು X ಅಕ್ಷದಿಂದ ಇರುವ ದೂರ. ಸೊ ಇಲ್ಲಿ ಅವರು ಮೂಲ ಬಿಂದುವಿನಿಂದ ಅಂತ ಕೇಳಿಲ್ಲ ಮಕ್ಕಳ, ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ದಾರೆ. ಹಾಗಾಗಿ ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿ P of x comma y ಇದೆ ಅಂತ ಹೇಳಿದ್ರೆ, so the answer is 3, 3 ಮಾನಗಳಾಗಿರ್ತದೆ. ಹಾಗಾಗಿ option D is the right answer. ನಾಲ್ಕನೇ ಪ್ರಶ್ನೆ, an is equals to 3n plus 4 ಆದರೆ ಸಮಾಂತರ ಶ್ರೇಣಿಯ ನಾಲ್ಕನೆಯ ಪದ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಈ ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದ ಅಂದ್ರೆ ಎನ್ ಸ್ಥಾನಕ್ಕೆ ನೀವು ನಾಲ್ಕನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ಬೇಕು ಮಕ್ಕಳ. ಹಾಗಾಗಿ ನಾಲ್ಕು ಮೂರ್ಲಿ 12, 12 ಪ್ಲಸ್ ನಾಲ್ಕನ್ನ ಮಾಡಿದ್ರೆ ಎಷ್ಟಾಗುತ್ತೆ? ಸೊ 16 ಆಗುತ್ತೆ. ಹಾಗಾಗಿ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ option D 16 is the right answer. Next ಐದನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ ABC ಸಮರೂಪ ತ್ರಿಭುಜ DEF ಎಂದು ನಿರ್ಧರಿಸಲು ಬಳಸಿರುವ ನಿರ್ಧಾರಕ ಗುಣ ಯಾವುದು ಅಂತ ಕೇಳಿದ್ದಾರೆ. ಸೊ ಎರಡೂ ಚಿತ್ರಗಳನ್ನು ನೋಡಿ ಮಕ್ಕಳ, ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ 2.5 ಇದೆ, ಇಲ್ಲಿ 5 ಇದೆ. ಸೊ ಹಾಗಾಗಿ ಇಲ್ಲಿ ತೆಗೆದುಕೊಂಡಿರುವಂಥದ್ದು SAS ನಿರ್ಧಾರಕ ಗುಣ ಇಲ್ಲಿ. ಆರನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ AOPಯ ಬೆಲೆಯು APಯನ್ನ ಸ್ಪರ್ಶವಾಗಿಸುತ್ತದೆ. ಸೊ ಇಲ್ಲಿ ನೋಡಿ, ಕೋನ AOP ಅನ್ನೋದೇನಾಗಿದೆ, AOPಯ ಯಾವ ಬೆಲೆಯು APಯನ್ನ ಸ್ಪರ್ಶಕವನ್ನಾಗಿಸುತ್ತದೆ.
ಸೊ ಈ ಚಿತ್ರ ಬಿಂದುವಿನಲ್ಲಿ ಸ್ಪರ್ಶಕವೆಳೆದಾಗ ಅದು 90 ಡಿಗ್ರಿ ಲಂಬವಾಗಿರ್ತದೆ, ಹಾಗಾಗಿ ಅದು 90 ಡಿಗ್ರಿ ಆಗುತ್ತೆ. ಸೊ 90 ಡಿಗ್ರಿ ಪ್ಲಸ್ 40 ಡಿಗ್ರಿ plus 50 degree ಮಾಡಿದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ. ಹಾಗಾಗಿ AOP ಬೆಲೆ 50 ಡಿಗ್ರಿ ಆದರೆ AP ಒಂದು ಸ್ಪರ್ಶಕ ಆಗುತ್ತೆ.
ನೆಕ್ಸ್ಟ್ ಸರಾಸರಿ ಮಧ್ಯಾಂಕ ಮತ್ತೆ ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಎಕ್ಸಾಕ್ಟ್ ಆಗಿರುವಂತಹ ಆನ್ಸರ್ ಯಾವ್ದಪ್ಪ ಅಂತ ಹೇಳಿದ್ರೆ 3 ಮಧ್ಯಾಂಕ is equals to ಬಹುಲಕ ಪ್ಲಸ್ 2 ಸರಾಸರಿ. ಹಾಗಾಗಿ option A is the right answer. Next ಎಂಟನೆಯ ಪ್ರಶ್ನೆ, 3 ನಾಣ್ಯಗಳನ್ನ ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತಗಳ ಸಂಖ್ಯೆ ಅಂತ ಕೇಳಿದ್ದಾರೆ ಮಕ್ಕಳ. 3 ನಾಣ್ಯಗಳನ್ನ ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತಗಳು ಬರುವಂಥದ್ದು 8 ಫಲಿತಗಳಾಗ್ತದೆ. ಹಾಗಾಗಿ option B is the right answer. Next second main, ಒಂದು ಹಂತ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, 2x into x minus 3 is equal to 7 ಈ ಸಮೀಕರಣದ ಆದರ್ಶ ರೂಪವನ್ನು ಕೇಳಿದ್ದಾರೆ. ಸೊ ಆದರ್ಶ ರೂಪ ಏನಾಗ್ತದೆ ಅಂದ್ರೆ 2x square minus 6x minus 7 is equal to 0. ಹತ್ತನೇ ಪ್ರಶ್ನೆ, ಅರ್ಧಗೋಳದ ಘನಫಲವನ್ನ ಕಂಡುಹಿಡಿಯುವ ಸೂತ್ರವನ್ನ ಡೈರೆಕ್ಟ್ ಆಗಿ ಸೂತ್ರ ಕೇಳಿದ್ದಾರೆ ಮಕ್ಕಳ. ವೆರಿ ಇಂಪಾರ್ಟೆಂಟ್ ಸೂತ್ರಗಳನ್ನ ಓದ್ಕೊಳ್ಳಿ ಅಂತ ಹೇಳಿದ್ದೆ. ನೆಕ್ಸ್ಟ್ 11ನೇ ಪ್ರಶ್ನೆ, 3x 15 ಪದದ ಸಮಾಂತರ ಶ್ರೇಣಿಯಲ್ಲಿದ್ದರೆ x ನ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ 3 ಕೇಳಿದ್ದಾರೆ. ಇಲ್ಲಿ x ಇದು ಸಮಾಂತರ ಶ್ರೇಣಿ ಅಂದ್ರೆ a2 minus a1 or a3 minus a2 ಮಾಡಿದಾಗ ಅಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರ್ಬೇಕು. ಸೊ ಆ ಥರ ಇದ್ದಾಗ ಇಲ್ಲಿ ನಾವು 9 ತೆಗೆದುಕೊಂಡ್ರೆ ಸೊ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾಕೆಂದ್ರೆ ಸಾಮಾನ್ಯ ವ್ಯತ್ಯಾಸ 6 ಆಗುತ್ತೆ. 9ರಿಂದ 3 ಹೋದ್ರೆ 6, 15ರಿಂದ 9 ಹೋದ್ರೆ 6 ಬರ್ತದೆ ಸಾಮಾನ್ಯ ವ್ಯತ್ಯಾಸ. ಹಾಗಾಗಿ ಎಕ್ಸ್ ಬೆಲೆ 9 ಆಗುತ್ತೆ. ನೆಕ್ಸ್ಟ್ 12ನೇದು, ಒಂದು ವೃತ್ತ ಪರಿಧಿಯು 22 ಸೆಂಟಿಮೀಟರ್ ಆದರೆ ವ್ಯಾಸದ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ವೃತ್ತ ಪರಿಧಿ ಅಂತ ಹೇಳಿದ್ರೆ 2 π r ಆಗುತ್ತೆ. ಸೊ ಹಾಗಾಗಿ ವ್ಯಾಸದ ಅಳತೆಯನ್ನ ಕೇಳಿದರೆ ಆರ್ ಅನ್ನ ಡಬಲ್ ಮಾಡಬೇಕು. ಸೊ ಹಾಗಾಗಿ 22 ಇದನ್ನ ತಗೊಂಡು ಈಸಿಯಾಗಿ ನೀವು ಒಂದೇ ಲೈನಲ್ಲಿ ಬಂದ್ಬಿಡುತ್ತೆ ಆನ್ಸರ್. ನೆಕ್ಸ್ಟ್ 13ನೇದು, ಒಂದು ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯ ಮತ್ತು ಎತ್ತರಗಳು ಸಮನಾಗಿದ್ದರೆ ಅವುಗಳ ಘನಫಲಗಳ ಅನುಪಾತವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಸಿಲಿಂಡರ್ ಮತ್ತೆ ಶಂಕುವಿನ ತ್ರಿಜ್ಯ ಎತ್ತರ ಎಲ್ಲ ಸಮನಾಗಿದೆ ಅಂತ ಕೇಳಿದಾಗ ಘನಫಲಗಳ ಅನುಪಾತ ಕೇಳಿದ್ದಾರೆ. ಸೊ ಸಿಲಿಂಡರಿನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್, ಶಂಕುವಿನ ಘನಫಲ 1/3 pi r square h. So ಹಾಗಾಗಿ ಅವುಗಳ ಅನುಪಾತ ತಗೊಂಡ್ರೆ pi r square h pi r square h cancel ಆಗುತ್ತೆ. ಸೊ ಹಾಗಾಗಿ ಉಳಿಯುವಂಥದ್ದು ಏನಂತಾರೆ ಇಲ್ಲಿ 1/3 ಆಗುತ್ತೆ. ಸೊ ಅದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡಾಗ 3 ಆಗುತ್ತೆ. ಹಾಗಾಗಿ ಇವುಗಳ ಘನಫಲ ಏನಾಗುತ್ತೆ ಅಂದ್ರೆ 3:1 ಆಗುತ್ತೆ.
ಸೊ ಅನುಪಾತ 3:1. ಸೊ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಸೊ ಅದರ ಸ್ಟೇಟ್ಮೆಂಟನ್ನು ಬರೆದ್ರೆ ಸಾಕು. ನೆಕ್ಸ್ಟ್ 15ನೇ ಪ್ರಶ್ನೆ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ. ಸೊ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ theta by 360 into 2 pi r ಆಗುತ್ತೆ. ಸೊ 16ನೇದು ಚಿತ್ರದಲ್ಲಿ ಸೈನ್ ಥೀಟಾ ಮತ್ತು ಕಾಸ್ ಆಲ್ಫಾವನ್ನು ಬರಿಬೇಕು ನೀವು. ಸೊ ಅದು ಈಸಿ ಇದೆ. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ 17ನೇ ಪ್ರಶ್ನೆ, 3, 8, 13 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನ ಸೂತ್ರ ಬಳಸಿಕೊಂಡು ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಕೊಟ್ಟಿದ್ದಾರೆ 3, ಸಾಮಾನ್ಯ ವ್ಯತ್ಯಾಸ 5 ಆಗಿರುತ್ತೆ. ಸೊ ಹಾಗಾಗಿ ಕೇಳಿರೋದು ಎನ್ ಅನ್ನ ಎಷ್ಟನೇ ಪದ, 20ನೇ ಪದ, ಹಾಗಾಗಿ ಎನ್ 20 ಆಗುತ್ತೆ. ಸೊ ಹಾಗಾಗಿ formula S n is equals to n by 2 into 2a plus n minus 1 into d. So ಹಾಗಾಗಿ ಎನ್ ಪ್ಲೇಸಿಗೆ 20 ಹಾಕಿ, ಎ ಪ್ಲೇಸಿಗೆ 3 ಹಾಕಿ, ಡಿ ಪ್ಲೇಸಿಗೆ 5 ಹಾಕೊಂಡು ಸೊ ಅದರ ಮೊತ್ತವನ್ನು ಕಂಡುಹಿಡಿಬೋದು. ಈಸಿ ಇದೆ. 18ನೇ ಪ್ರಶ್ನೆ, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸಿ. ಸೊ ಇಲ್ಲಿ ನಮಗೆ x plus y is equals to 5, 2x minus 3y is equals to 5. So ಇಂಥ ಒಂದು ಸಂದರ್ಭದಲ್ಲಿ ಅವರು ನಮಗೆ ಯಾವ ವಿಧಾನ ಅಂತ ಹೇಳಿಲ್ಲ, ವರ್ಜಿಸುವ ಆದೇಶ, ಹೊರೆ ಗುಣಾಕಾರ ವಿಧಾನ ಇದೆ. ನೀವು ಯಾವ ವಿಧಾನ ಬೇಕಾದರೂ ಹಾಕೊಳ್ಳಿ. ಸೊ ನೀವಿಲ್ಲಿ ವರ್ಜಿಸುವ ವಿಧಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ, ಸೊ ಇದನ್ನ 2 ಇಂದ ಮಲ್ಟಿಪ್ಲೈ ಮಾಡಿಕೊಂಡ್ರೆ so you will get 2x plus 2y is equals to 5 ಆಗುತ್ತೆ. ಸೊ ಕಳೆದ್ರೆ 2x 2x cancel ಆಗುತ್ತೆ. ಸೊ ಇದು 4x is equals to 10 ಆಗುತ್ತೆ. ಸೊ ಈ ರೀತಿ ನೀವು ಮಾಡಿಕೊಂಡು ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಬೋದು. 19ನೇ ಪ್ರಶ್ನೆ, p of x is equals to x square plus 5x plus k ಬಹುಪದೋಕ್ತಿಯ ಒಂದು ಶೂನ್ಯತೆ -3 ಆದರೆ ಕೆನ ಬೆಲೆಯನ್ನು ಕಂಡುಹಿಡಿ. ಸೊ ಇಲ್ಲಿ ಒಂದು ಶೂನ್ಯತೆಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಹಾಗಾಗಿ ನಾವು ಈಸಿಯಾಗಿ ಕೆ ಬೆಲೆಯನ್ನು ಕಂಡುಹಿಡಿಬೋದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಬಹುಪದೋಕ್ತಿ p of x is equals to x square plus 2x minus 8 ಇದರ ಶೂನ್ಯತೆಗಳು -4 ಮತ್ತೆ +2 ಆಗಿವೆಯೇ ಪರೀಕ್ಷಿಸಿ. ಸೊ ಇಲ್ಲಿ ಪರೀಕ್ಷಿಸ್ಬೇಕಂತ ಹೇಳಿದ್ರೆ ನೀವು ಆಲ್ಫಾ ಬೀಟಾವನ್ನ ತೆಗೆದುಕೊಳ್ಬೇಕು. Alpha plus beta is equals to minus b by a. ಅದೇ ರೀತಿ alpha beta is equals to c by a. So ಹಾಗಾಗಿ -4 + 2 ಕೊಟ್ಟಿದ್ದಾರೆ. ಸೊ ಹಾಕೊಂಡು ಎರಡು LHS RHS correct ಆಗಿದ್ರೆ ನೀವು ಸರಿಯಾಗಿದೆ ಅಂತ ಹೇಳಿ ಬರಿಬೋದು. ಸೊ ಆ ರೀತಿ ನೀವು ಪ್ರೂವ್ ಮಾಡಬೇಕಾಗುತ್ತೆ. 20ನೇ ಪ್ರಶ್ನೆ, 6x square minus x minus 2 is equals to 0 ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮೂಲಗಳ ಸ್ವಭಾವ ಅಂತ ಹೇಳಿ ಕೇಳಿರೋದ್ರಿಂದ ಸೊ ಡೈರೆಕ್ಟ್ ಆಗಿ ನೀವು ಸೂತ್ರವನ್ನು ಹಾಕೊಂಡು ಸಾಲ್ವ್ ಮಾಡ್ತಾ ಹೋಗಬೇಕು. X is equals to minus b plus or minus square root of b square minus 4ac divided by 2a ಆ ಫಾರ್ಮುಲಾವನ್ನು ಹಾಕಿ ನೀವು ವರ್ಗಗಳ ಮೂಲವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ 21ನೇ ಪ್ರಶ್ನೆ, 8, 9 ಮತ್ತು 24ರ ಲಸಹ ಮತ್ತೆ ಮಸಹವನ್ನು ಕಂಡುಹಿಡಿರಿ. ಎರಡನ್ನೂ ಸಹ ಕಂಡುಹಿಡಿಬಹುದು, ಲಸಹ ಮತ್ತೆ ಮಸಹ. ಈಸಿ ಆಗಿದೆ ಆ ಕ್ವಶನ್. 22ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ DE parallel to BC ಆದರೆ ACಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ಥೇಲ್ಸ್ನ ಪ್ರಮೇಯದ ಪ್ರಕಾರ. ಸೊ ಈಸಿಯಾಗಿ ನೀವು ಕಂಡುಹಿಡಿತೀರ ಥೇಲ್ಸ್ನ
ಪ್ರಮೇಯ ಗೊತ್ತಿದ್ರೆ ಮಾತ್ರ ನೀವು ಇದನ್ನ ಮಾಡ್ಬೋದು. ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನೆಲದ ಮೇಲೆ ಲಂಬವಾಗಿ ನಿಂತಿರುವ 6 ಮೀಟರ್ ಎತ್ತರವಿರುವ ಒಂದು ಕಂಬವು 4 ಮೀಟರ್ ನೆರಳನ್ನು ಚೆಲ್ಲಿದರೆ ಅದೇ ಸಮಯದಲ್ಲಿ 28 ಮೀಟರ್ ನೆರಳನ್ನು ಚೆಲ್ಲಿದ ಒಂದು ಗೋಪುರದ ಎತ್ತರವನ್ನ ಕಂಡುಹಿಡಿಯಿರಿ. 23ನೇ ಪ್ರಶ್ನೆ, ಬೆಲೆ ಕಂಡುಹಿಡಿಯಿರಿ. 2 tan square 45 degree plus cos square 30 degree minus sin square 60 degree. So ಇಲ್ಲಿಗೆ tan 45 ಬೆಲೆಗಳನ್ನು, tan 45 ಅಂದರೆ 1. ಸೊ ಬೆಲೆಗಳನ್ನು ನೀವು ಹಾಕ್ತಾ ಹೋಗಬೇಕು. ಕಾಸ್ 30 ಡಿಗ್ರಿ ಅಂತ ಹೇಳಿದ್ರೆ √3/2, sin 60 ಅಂದರೆ √3/2 ಆಗುತ್ತೆ. ಸೊ ಅವುಗಳನ್ನು ಮಾಡಿ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಆ ತ್ರಿಕೋನಮಿತಿಯ ಟೇಬಲ್ ಇದೆಯಲ್ಲ ಅದನ್ನು ಕಲ್ತಿದ್ರೆ ಈ ಪ್ರಾಬ್ಲಮನ್ನು ನೀವು ಬಿಡಿಸ್ಬೋದು. 24ನೇದು P of 0, 1 ಬಿಂದುವು A of 5, -3 ಮತ್ತು ಬಿ ಆಫ್ x -6 ಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ನಿಮಗೆ ದೂರ ಸೂತ್ರವನ್ನು ಬಳಸ್ಕೊಂಡು ನೀವು ಕಂಡುಹಿಡಿಯಿರಿ. ಫಸ್ಟು ಎ ಬಿ ಅನ್ನು ಬರ್ಕೊಳ್ಳಿ, ಮಧ್ಯ ಬಿಂದು ಪಿ ಇದೆ. ಸೊ ಹಾಗಾಗಿ ನೀವು ಈಸಿಯಾಗಿ ಎಕ್ಸ್ ಬೆಲೆಯನ್ನು ನೀವು ಕಂಡುಹಿಡ್ಕೊಳ್ಬೋದು. ನಾಲ್ಕನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತವೆ. 25ನೇ ಪ್ರಶ್ನೆ, x ಘಾತ 2 ಮೈನಸ್ 2x minus 8 ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿರಿ. ಸೊ ಈಸಿ ಇದೆ ಮಕ್ಕಳು, ಅಪವರ್ತಿಸಿ ನಿಮಗಲ್ಲಿ ಶೂನ್ಯತೆಗಳು ಬರ್ತವೆ. ನಂತರ ಸಹಗುಣಕಗಳ ನಡುವಿನ ಸಂಬಂಧ ಆಲ್ಫಾ ಪ್ಲಸ್ ಬೀಟಾ ಮತ್ತು ಆಲ್ಫಾ ಬೀಟಾವನ್ನು ಕಂಡುಹಿಡಿಯಿರಿ. 26ನೇ ಪ್ರಶ್ನೆ, 5 ವರ್ಷಗಳ ಹಿಂದೆ ಸೀತಾಳ ವಯಸ್ಸಿನ ವರ್ಗವು ಅವಳ ಈಗಿನ ವಯಸ್ಸಿನ 5ರಷ್ಟಕ್ಕಿಂತ 11 ಹೆಚ್ಚಾಗಿತ್ತು. ಹಾಗಾದರೆ ಅವಳ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಅಥವಾ ಎರಡು ಸಂಖ್ಯೆಗಳ ಮೊತ್ತ 34 ಆಗಿದೆ. ಒಂದು ಸಂಖ್ಯೆಯಿಂದ 3ನ್ನು ಕಳೆದು ಮತ್ತು ಮತ್ತೊಂದು ಸಂಖ್ಯೆಗೆ 2ನ್ನು ಕೂಡಿದಾಗ ಆ ಎರಡೂ ಸಂಖ್ಯೆಗಳ ಗುಣಲಬ್ಧವು 260 ಆಗುತ್ತದೆ. ಹಾಗಾದರೆ ಆ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಸೊ ಇದನ್ನು ವರ್ಗ ಸಮೀಕರಣದ ಮೇಲೆ ಕೇಳಿದ್ದಾರೆ. 22ನೇ ಪ್ರಶ್ನೆ, ಒಂದು ಕೊಡೆಯು ಸಮ ಅಂತರದಲ್ಲಿ 8 ಕಡ್ಡಿಗಳನ್ನು ಹೊಂದಿದೆ. ಕೊಡೆಯು 45 ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟ್ಟೆಯಾಗಿದೆ ಎಂದು ಭಾವಿಸಿ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಕೇಳಿದರೆ, ಹಾಗಾಗಿ ನೀವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 into pi r square ಆ ಫಾರ್ಮುಲಾವನ್ನು ಹಾಕೊಂಡು ನೀವು ಸಾಲ್ವ್ ಮಾಡಬೇಕಾಗುತ್ತೆ. 28ನೇ ಪ್ರಶ್ನೆ, ಎ ಆಫ್ -6, 10 ಮತ್ತು ಬಿ ಆಫ್ 3, -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಪಿ ಆಫ್ -4, 6 ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂದು ಕಂಡುಹಿಡಿಯಿರಿ. ಇಲ್ಲಿ ನೀವು M1 ಮತ್ತು M2 ಅನ್ನು ಕಂಡುಹಿಡಿಯಬೇಕು. ಸೊ ಹಾಗಾಗಿ ಇಲ್ಲಿ ಭಾಗಶಃ ಪ್ರಮಾಣದ ಸೂತ್ರವನ್ನು ಬಳಸಿಕೊಂಡು ಈ ಲೆಕ್ಕವನ್ನು ಬಿಡಿಸಿ. ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಎ ಆಫ್ 5, -6 ಮತ್ತು ಬಿ ಆಫ್ -1, -4 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ವೈ ಅಕ್ಷದಲ್ಲಿ ಯಾವ ಅನುಪಾತದಲ್ಲಿ ಭಾಗಿಸುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ಸೊ ಇಲ್ಲೂ ಸಹ ನಮ್ಗೆ ಅದನ್ನೇ ಕೇಳಿದ್ದಾರೆ.
ನೆಕ್ಸ್ಟ್ 29ನೇ ಪ್ರಶ್ನೆ, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ವೆರಿ ಇಂಪಾರ್ಟೆಂಟ್, 3 ಅಂಕಕ್ಕೆ ಈ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಮಕ್ಕಳ. ನೆಕ್ಸ್ಟ್ 30th question, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ವೃತ್ತದ ಮೇಲಿನ ಪ್ರಮೇಯ ಕೇಳಿದ್ದಾರೆ. ನೆಕ್ಸ್ಟ್ 31ನೇ ಪ್ರಶ್ನೆ, 1 by secant A minus 1 plus 1 by secant A plus 1 is equals to 2 cosecant A cot A ಎಂದು ಸಾಧಿಸಿ. ಇದರ LCM ಅನ್ನು ತೆಗೆದುಕೊಂಡು ನೀವು ಮಾಡಿ ಮಕ್ಕಳ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು sine A plus cos A is equals to P ಮತ್ತು secant A plus cosecant A is equals to Q ಆದರೆ P of Q of P square minus 1 is equals to 2P ಎಂದು ಸಾಧಿಸಿ. ಸೊ ನೀವಿಲ್ಲಿ ಇದನ್ನ ಪಿ ಅಂತ ತೆಗೆದುಕೊಂಡು ಇದನ್ನ ಕ್ಯೂ ಅಂತ ತೆಗೆದುಕೊಂಡು, ಸೊ ಈಗ ನೀವು P of P square minus 1 ಅಂದರೆ 2P ಅಂತ ಹೇಳಿ ಬರಬೇಕು, ಆ ಥರ ಪ್ರೂವನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆ ಪ್ಲೇಸ್ಗಳಲ್ಲಿ ನೀವು ಅದರ ವ್ಯಾಲ್ಯೂಸನ್ನು ಹಾಕ್ಕೊಂಡು ಸಾಲ್ವ್ ಮಾಡಿ. ನೆಕ್ಸ್ಟು 32ನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಥವಾ ಬಹುಲಕವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವು ಫಸ್ಟು ಎಫ್ ಅನ್ನು ಕೂಡಿಸ್ಕೊಳ್ಳಿ, ಅಲ್ಲಿಗೆ ನಮಗೆ ಎಫ್ ಟೋಟಲ್ ಎನ್ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ವರ್ಗಾಂತರದ ಮಧ್ಯಬಿಂದು ಕಂಡುಹಿಡ್ಕೊಂಡು ಎಫ್ ಐ ಮತ್ತು ಇದನ್ನು ಎಕ್ಸ್ ಐ ಮತ್ತು ಎಫ್ ಐಯನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮಗೆ total summation of F I X I ಸಿಕ್ಬಿಡುತ್ತೆ. ಸೊ ಡಿವೈಡ್ ಮಾಡಿದ್ರೆ ನಿಮಗೆ ಸರಾಸರಿ ಸಿಗುತ್ತೆ. ನೆಕ್ಸ್ಟ್ ಬಹುಲಕ, ಇದರಲ್ಲಿ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರುವಂಥದ್ದು ಇದು. ಸೊ ಹಾಗಾಗಿ ಇದು F1 ಆಗುತ್ತೆ, ಇದು F0 ಆಗುತ್ತೆ, ಇದು F1 ಆಗುತ್ತೆ, ಇದು ಎಚ್, ಇದು ಲೋವರ್ ಲಿಮಿಟ್ ಎಲ್ ಆಗುತ್ತೆ, ಇದರ ಗಾತ್ರ ಹೆಚ್ಚಾಗುತ್ತೆ. ಇದಿಷ್ಟು ಗೊತ್ತಿದ್ರೆ ನೀವು ಫಾರ್ಮುಲಕ್ಕೆ ಹಾಕಿ L plus F1 minus F0 divided by 2F1 minus F0 into minus F1 into H. So ಈ ಸೂತ್ರಕ್ಕೆ ಹಾಕಿ ನೀವು ಕಂಡುಹಿಡಿಯಿರಿ. ನೆಕ್ಸ್ಟ್ 33ನೇದು, ಎರಡು ದಾರಗಳನ್ನು ಉರುಳಿಸಿದಾಗ ಈ ಕೆಳಗಿನ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಮೇಲೆ ಬರುವ ಮುಖಗಳ ಮೇಲಿನ ಅಂಕಿಗಳು ಒಂದೇ ರೀತಿಯಾಗಿರುವುದು, ಮೊತ್ತ 12 ಬರುವಂಥದ್ದು, ಮೇಲೆ ಬರುವ ಮುಖಗಳ ಮೇಲಿನ ಅಂಕಿಗಳ ವ್ಯತ್ಯಾಸ 0 ಆಗಿರುವಂಥದ್ದು. ಸೊ ಈ ಸಂಭವನೀಯತೆಯನ್ನು ಮೂರನ್ನು ಕಂಡುಹಿಡಿಯಿರಿ, 3 ಅಂಕಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಪ್ರಶ್ನೆಗಳು. 34ನೇದು ಆಬ್ವಿಯಸ್ಲಿ ನಕ್ಷಾ ವಿಧಾನದಿಂದ ಬಿಡಿಸ್ಲಿಕ್ಕೆ 2 ಸಮೀಕರಣ ಕೊಟ್ಟಿರ್ತಾರೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಅಂತ್ಯ ಪದಗಳು 1ನೇ ಮತ್ತು 4ನೇ ಅಂತ್ಯ ಪದಗಳ ಅಂದರೆ 1ನೇದು ಮತ್ತು 4ನೇದು ಗುಣಲಬ್ಧ ಮತ್ತು ಮಧ್ಯದ ಪದಗಳು ಅಂದರೆ 2ನೇ ಮತ್ತು 3ನೇ ಪದಗಳ ಗುಣಲಬ್ಧಗಳ ಅನುಪಾತ 5:6 ಆಗುವಂತೆ 56ರ ಸಮಾಂತರ ಶ್ರೇಣಿಯ 4 ಪದಗಳನ್ನಾಗಿ ವಿಭಜಿಸಿ. ಸೊ 56 ಅನ್ನೋ ಒಂದು ಸಮಾಂತರ ಶ್ರೇಣಿಯ ಪದ ಇದೆ, ಅದನ್ನು ನಾವೇನು ಮಾಡಬೇಕು, ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಸೊ ಈ ರೀತಿ ಬರುವಾಗೆ ನಾವು ವಿಭಾಗಿಸಿ ಆ ಲೆಕ್ಕವನ್ನು ಪ್ರೂವ್ ಮಾಡಬೇಕು. ಸೊ ಅದಕ್ಕೆ ಆಪ್ಷನ್ ಕೊಟ್ಟು ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ 5n - 1 ಆದರೆ ಶ್ರೇಣಿಯ ಮೊದಲ n ಪದಗಳ ಮೊತ್ತ ಹಾಗೂ ಮೊದಲ
20 ಪದಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ 36ನೇ ಪ್ರಶ್ನೆ, 7 ಸೆಂಟಿಮೀಟರ್ ಅಂಚುಗಳುಳ್ಳ ಒಂದೇ ರೀತಿಯ ಎರಡು ಘನಗಳಿವೆ. ಮೊದಲ ಘನದ ಮೇಲಿನ ಮುಖದಿಂದ ಅಂಚಿನ ಉದ್ದದಷ್ಟೇ ವ್ಯಾಸದ ಅರ್ಧಗೋಳವನ್ನು ಕೊರೆದು ಹೊರತೆಗೆಯಲಾಗಿದೆ. ಈ ಅರ್ಧಗೋಳವನ್ನು ಎರಡನೇ ಘನದ ಮೇಲ್ಭಾಗದಲ್ಲಿ ತಲೆಕೆಳಗಾಗಿ ಇಟ್ಟು ಗುಮ್ಮಟವನ್ನು ರೂಪಿಸಲಾಗಿದೆ. ಹಾಗಾದರೆ ಮೊದಲನೇ ಘನಾಕೃತಿಯ ಘನಫಲ ಮತ್ತು ಎರಡನೇ ಘನಾಕೃತಿ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. 28ನೇ ಪ್ರಶ್ನೆ, ತ್ರಿಭುಜದ ತ್ರಿಕೋನಮಿತಿಯ ಅನ್ವಯದ ಮೇಲೆ ನಮಗೆ ಕೇಳಿದ್ದಾರೆ ಮಕ್ಕಳ. ಪ್ರಶ್ನೆ ನಿಮಗೆ ಇಲ್ಲೇ ಡಿಸ್ಪ್ಲೇ ಆಗ್ತದೆ, ನೋಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಲ್ಲಿ ತ್ರಿಭುಜಗಳ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ ನಿಮ್ಮ ಪ್ರಿಪ್ರೇಟ್ರಿಯಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ನಿಮ್ಮ ಶಾಲೆಗಳಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಸ್ತಾರೆ. ನಿಮ್ಮ ನೆಕ್ಸ್ಟ್ ಪ್ರಿಪ್ರೇಟರಿನಲ್ಲಿ ಫೈನಲ್ ಎಕ್ಸಾಮ್ಸ್ಗೆ ಈ ಒಂದು ಕ್ವಶನ್ಸ್ ಬಹಳ ಯೂಸ್ ಆಗ್ತವೆ. ಟೈಮ್ ಇದ್ದರೆ ನನಗೆ ಇದರ ಸೊಲ್ಯೂಷನನ್ನು ನಿಮ್ಮ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.